ನೋಡಿ, ನಿನ್ನೆ ನನ್ನ ಫೇಸ್ಬುಕ್ ಅಲ್ಲಿ ಒಂದು ಆಡಿಯೋ ಅಪ್ಲೋಡ್ ಮಾಡಿದ್ದೆ. ಹೆಚ್ಚು ಕಡಿಮೆ ಒಂದು 60,000ದವರೆಗೂ ನೋಡಿದ್ದಾರೆ, ಕೇಳಿದ್ದಾರೆ ಆಡಿಯೋನ. ಬೈಕ್ ಟ್ಯಾಕ್ಸಿ ವಿಚಾರವಾಗಿ ಒಬ್ರು ಆಟೋ ಚಾಲಕರು ಫೋನ್ ಮಾಡಿ ಬೈಕ್ ಟ್ಯಾಕ್ಸಿ ನಿಲ್ತಾ ಇಲ್ಲ, ಸಂಪಾದನೆ ಆಗ್ತಿಲ್ಲ ಅಂತೇಳಿ. ನಿಮ್ ಕೈಯಲ್ಲೇ ಬದಲಾವಣೆ ತರುವಂತ ಕೆಪಾಸಿಟಿ ಇದೆ. ಯಾವ ಕೋರ್ಟ್ ತೀರ್ಪು ಬೇಕಾಗಿಲ್ಲ, ಯಾರೋ ಪ್ರಯೋಜನಕ್ಕೆ ಬರ್ದಿಂದಿರೋ ಅಧಿಕಾರಿ ಹತ್ರ ಹೋಗಿ ಗೊಡ್ಸಲ ಮುಡಿಯೋದು ಬೇಕಾಗಿಲ್ಲ. ಆ ಯೂಸ್ಲೆಸ್ ಮಂತ್ರಿಗಳಿದಾರಲ್ಲ, ಸರ್ಕಾರ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು ಇನ್ನೊಬ್ರು ಮತ್ತೊಬ್ರು ಅನ್ಕೊಂಡು ಅವ್ರಗಳ ಹತ್ರ ಎಲ್ಲ ಹೋಗಿ ಕೈ ಕಟ್ಕೊಂಡು ನಿಂತ್ಕೊಂಡು ಅವ್ರಿಗೇನೋ ಕಿರೀಟಗಳು ಕೊಡೋ ಅಂತ ಅವಶ್ಯಕತೆನೂ ಇಲ್ಲ. ನಿಮ್ ಕೈಯಲ್ಲೇ ಬಗ್ಬಡಿಯೋ ಅಂತ ಅಸ್ತ್ರ ಇದೆ, ಅದನ್ನೇ ಈ ಆಡಿಯೋದಲ್ಲಿ ಮಾತಾಡಿರೋ ಅಂತದ್ದು. ನೋಡ್ರಿ, bike taxi bike taxi bike taxi ಅನ್ನೋ ರೀತಿಲಿ ಏನು ಪ್ರತಿದಿನ ಆಟೋ ಡ್ರೈವರ್ಗಳು ಅವ್ರ ವಿಚಾರವಾಗಿ ನಮ್ ಧ್ವನಿ ಎತ್ಕೊಂಡು ಒದ್ದಾಡ್ತಿರ್ತೀರಾ. ಇನ್ ಮುಂದೆ ನಿಲ್ಲಿಸ್ಬಿಡಿ. ಯಾಕೆ ಅಂದ್ರೆ ಈ ಬೈಕ್ ಟ್ಯಾಕ್ಸಿನ ರನ್ ಮಾಡ್ತಿರೋ ಅಂತ ಆಪ್ ಆದ್ರೂ ಯಾವ್ದು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಓಲಾ, ಊಬರ್ ಮತ್ತೆ ರ್ಯಾಪಿಡೋ, ಈ ಸಂಸ್ಥೆಗಳು ರನ್ ಮಾಡ್ತಾ ಇದಾವೆ. ಹಾಗಿದ್ಮೇಲೆ ಆ ಸಂಸ್ಥೆದು ಲಾಗ್ ಔಟ್ ಮಾಡ್ಬೇಕು. ಬೈಕ್ ಟ್ಯಾಕ್ಸಿ ಇಲ್ಲದೆ ಇರೋ ಆಪ್ ಯಾವ್ದಿದಾವೆ? ನಮ್ಮ ಯಾತ್ರಿ ಇದೆ, ನಗರ ಮೀಟರ್ ಇದೆ, ಅಲ್ಲೆಲ್ಲ ಲಾಗಿನ್ ಮಾಡಿ ಜನನು ಕೂಡ ಆಟೋಮೆಟಿಕ್ಲಿ ಬದಲಾವಣೆ ಆಗ್ತಾರೆ. ಅಲ್ಲೆಲ್ಲ ಓಪನ್ ಮಾಡಿ ನೋಡಿದಾಗ ಕ್ಯಾಬ್ಗಳು ಸಿಗಲ್ಲ, ಆಟೋಗಳು ಸಿಗಲ್ಲ. ಬೇಡ ಬಿಡಪ್ಪ, ಇದ್ರಲ್ಲಿ ಹೋದ್ರೆ ಕ್ಯಾಬ್ಗಳು ಸಿಗ್ತವೆ, ಆಟೋಗಳು ಸಿಗ್ತವೆ ಅಂತ ಜನ ಈ ಕಡೆಗೆ ಬರ್ತಾರೆ. ಆದ್ರೆ ನೀವು ಅದ್ ಯಾವ್ದು ಬದಲಾವಣೆ ತರಕ್ ರೆಡಿ ಇಲ್ಲ. ನಿಮ್ಗೆ ಆ ಆಪ್ ಸಂಸ್ಥೆಗಳನ್ನ ಲಾಗಿನ್ ಮಾಡ್ಕೊಡ್ತೀರಾ, ಅವ್ರಿಗೆ ಪ್ರತಿದಿನ ಇಷ್ಟು ಗಾಡಿಗಳು ಲಾಗಿನ್ ಆಗ್ತವೆ. ಅವ್ರಿಗೆ ಏನಾಗ್ಬೇಕು, ಬಿಡು ಎಲ್ಲ ಲಾಗಿನ್ ಬರ್ತಾರೆ, ನಮ್ ಬಿಸ್ನೆಸ್ ಇವತ್ತೇನ್ ನಡಿಬೇಕು ಅದ್ ನಡೆಯದೆ ನಡೆದೇ ನಡೆಯುತ್ತೆ ಅನ್ನೋ ರೀತಿಯಲ್ಲಿ ತಿಳ್ಕೊಂಡು ಅವ್ರು ಬೈಕ್ ಟ್ಯಾಕ್ಸಿನ ರನ್ ಮಾಡ್ಕೊಂಡಿದ್ದಾರೆ. ನೀವೆಲ್ಲ ಬದಲಾದ್ರೆ ನಿಮ್ಗೆ ಏನ್ ಕೋರ್ಟ್ ಆದೇಶನೂ ಬೇಕಾಗಿಲ್ಲ, ಯಾವ ಮಂತ್ರಿ ಯಾವ ಅಧಿಕಾರಿಗಳು ಅವ್ರ ಹತ್ರ ಎಲ್ಲ ಗುಡ್ಸಲ ಮುಡಿಯೋ ಅವಶ್ಯಕತೆನೇ ಇಲ್ಲ. ದಯವಿಟ್ಟು ನೋಡಿ, ಅದಕ್ಕೆ ಅಂತಾನೆ ನಾವೊಂದು ಟೆಲಿಗ್ರಾಮ್ದು ಗ್ರೂಪ್ ಕೂಡ ಮಾಡಿದೀವಿ. ಟೆಲಿಗ್ರಾಮ್ ಅಲ್ಲಿ ಗ್ರೂಪ್ ಮಾಡಿದೀನಿ, ಆ ಲಿಂಕನ್ನು ಕೂಡ ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತೀನಿ. ನೋಡಿ, ನಗರ ಮೀಟರ್ ಮತ್ತೆ ನಮ್ಮ ಯಾತ್ರಿನ ಬಳಸುವಂತಹ ಈ ಒಂದು ಚಾಲಕರುಗಳು ಯಾರಿದ್ದಾರೆ ಅಂತವ್ರಿಗೆ ಅಂತೇಳಿ ಈ ಗ್ರೂಪ್ ನ ಮಾಡಿದೀವಿ. ಈಗ ಹೆಚ್ಚು ಕಡಿಮೆ ಒಂದ್ 161 ಜನ ಇದ್ದಾರೆ. ಇದ್ರ ಬಗ್ಗೆ ಒಂದು ಲೈವ್ ಮಾಡಿದೆ, ಅದು ಡಿಲೀಟ್ ಆಗೋಯ್ತು, ಅದಕ್ಕೆ ವಿಡಿಯೋ ಮಾಡಾಕ್ತಾ ಇದೀನಿ. ಕಾಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಹಾಕ್ತೀನಿ, ಎಲ್ಲ ಬಂದು ಜಾಯಿನ್ ಆಗಿ ಒಂದ್ ಪ್ರಯತ್ನ ಪಡಿ. ಏನೋ ದುಡಿಯೋದಕ್ಕೆ ಬೇರೆ ದಾರಿನೇ ಇಲ್ಲ ಅಂದ್ರೆ ಹೌದಪ್ಪ ಅನ್ಬೋದು, ಓಲಾ ಊಬರ್ ರ್ಯಾಪಿಡೋದಲ್ಲಿ ಮಾಡ್ಕೊಂಡ್ರಪ್ಪ ಅನ್ಬೋದು. ಬದಲಿ ಮಾರ್ಗ ಇದೆ, ಅದಕ್ಕೆ ಕೈ ಜೋಡಿಸಿ, ಆಟೋಮೆಟಿಕ್ಲಿ ಇವ್ರುಗಳೇ ಬದಲಾಗ್ತಾರೆ. ನೀವೆಲ್ಲ ಯಾವಾಗ ಲಾಗ್ ಔಟ್ ಮಾಡ್ತೀರಾ, ಖಂಡಿತ ಅವನಾಗ ಅವನೇನೆ ದಾರಿಗೆ ಬರ್ತಾನೆ. ಇದೆಲ್ಲ ಟೆಕ್ನಿಕಲ್. ಅವ್ರು ಹೆಂಗೆ ಟೆಕ್ನಿಕಲ್ ಅಲ್ಲಿ ನಮ್ಮನ್ನ ತೊಂದರೆ ಕೊಡೋ ಅಂತ ಕೆಲಸ ಮಾಡ್ತಿದ್ದಾರೆ, ನಾವು ಅವ್ನ ಟೆಕ್ನಿಕಲ್ ಲೂಪ್ ಹೋಲ್ಸ್ಗಳನ್ನ ಇಟ್ಕೊಂಡು ನಾವು ಕೂಡ ಅವ್ನ ವೀಕ್ನೆಸ್ ನ ಕ್ಯಾಚ್ ಮಾಡ್ಕೊಂಡೆ ಆಟ ಆಡ್ಬೇಕು. ಅದನ್ ಬಿಟ್ಟು ಅವ್ರು ಟೆಕ್ನಿಕಲಿ ಆಟ ಆಡ್ತಾರೆ, ನಾವು ಹೋಗ್ಬಿಟ್ಟು ಈ ತರ.